ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠಿ ಸುರಪೂಜಿತೆ ಶಂಖ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲಪಕ್ಷದಲ್ಲಿ ಬರುವ ನವರಾತ್ರಿ ಪರ್ವಕಾಲವು ಆಧ್ಯಾತ್ಮ ಸಾಧಕರಿಗೆ, ಅನುಷ್ಠಾನ ನಿಷ್ಠರಿಗೆ, ಜಗನ್ಮಾತೆಯ ಆರಾಧಕರಿಗೆ, ಮಹಿಳೆಯರಿಗೆ, ಸುಮಂಗಲಿಯರಿಗೆ ಅತ್ಯಂತ ಶ್ರೇಷ್ಠ ಪುಣ್ಯದಾಯಕ ವ್ರತವಾಗಿದೆ, ಸಮಯವಾಗಿದೆ. ನವರಾತ್ರಿಯ ಪ್ರತಿಪತ್ತಿನಿಂದ ಆರಂಭಿಸಿ ಮಹಾನವಮಿವರೆಗಿನ ಪ್ರತಿ ದಿವಸದಲ್ಲಿ ಎಲ್ಲರೂ ಕೂಡ ತಾವು ಇದ್ದ ಜಾಗದಲ್ಲೇ, ಮನೆಯಲ್ಲೇ ನಡೆಸಬಹುದಾದ ಸರಳವಾದ ಪೂಜಾ ವಿಧಾನವನ್ನು ಈ ಎಲ್ಲ ದಿನಗಳಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಇಂದಿನ ವಿಡಿಯೋ ಸಂದೇಶದಲ್ಲಿ ಭವಿಷ್ಯೋತ್ತರ ಪುರಾಣ, ಮಾರ್ಕಂಡೇಯ ಪುರಾಣಗಳಲ್ಲಿ ಬಂದಿರುವ ನವರಾತ್ರಿಯ 9 ದಿವಸಗಳಲ್ಲಿ ಪೂಜೆಯಾದ ನಂತರ ಮಾಡಬೇಕಾದ ಪೂಜೆಯ ಪೂರ್ಣ ಫಲವನ್ನು ಕೊಡುವ ಮುಖ್ಯ ಅಂಗವಾದ ಕುಮಾರಿ ಪೂಜೆ ಅಥವಾ ಕನ್ಯಾ ಪೂಜೆಯ ಮಹತ್ವವನ್ನು, ಯಾವ ಯಾವ ದಿನ ಯಾವ ಯಾವ ದೇವಿಯ ರೂಪದ ಕನ್ಯೆಯರನ್ನ ಪೂಜಿಸಬೇಕು, ಯಾವ ದಿನ ಎಷ್ಟು ವರ್ಷದ ಕನ್ನಿಕೆ ಅಥವಾ ಕುಮಾರಿಯರಲ್ಲಿ ಕನ್ಯಾ ಪೂಜೆಯನ್ನು ನಡೆಸುವುದು ಪ್ರಶಸ್ತವಾಗಿದೆ, ಕನ್ಯಾ ಪೂಜಾ ವಿಧಾನದ ಮಂತ್ರಗಳು ಏನು ಎಂಬ ಎಲ್ಲ ರೀತಿಯ ಮಹತ್ವದ ವಿಚಾರವನ್ನು ಈ ವಿಡಿಯೋ ಸಂದೇಶದಲ್ಲಿ ತಿಳಿದುಕೊಳ್ಳೋಣ. ಶ್ರೋತೃಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಶರನ್ನವರಾತ್ರಿಯ ಆಶ್ವೀಜ ಶುಕ್ಲ ಪಕ್ಷದ 9 ದಿವಸಗಳ ಈ ನವರಾತ್ರಿಯ ಪೂಜೆಯನ್ನು ಯಾರು ಶುದ್ಧ ಭಕ್ತಿಯಿಂದ ಮಾಡುತ್ತಾರೋ, ಯಾರು ಮನೆಯಲ್ಲಿ ಕಳಶವನ್ನಿಟ್ಟು ಅಖಂಡ ದೀಪವನ್ನು ಬೆಳಗಿ ಘಟ ಪ್ರತಿಷ್ಠಾಪನೆ ಮಾಡಿ 9 ದಿವಸಗಳಲ್ಲಿ ಉಪವಾಸದಿಂದ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡುತ್ತಾರೋ ಅವರು ಪ್ರತಿ ದಿವಸದ ಪೂಜೆಯಾದ ನಂತರ ಇಂತಹ ಕುಮಾರಿ ಪೂಜೆಯನ್ನ ಅಥವಾ ಕನ್ಯಾ ಪೂಜೆಯನ್ನ ಮಾಡಬೇಕೆಂದು ಪುರಾಣ ಶಾಸ್ತ್ರಗಳು ನಮಗೆ ಒತ್ತಿ ಹೇಳಿವೆ. ಇದರಿಂದಲೇ ಎಲ್ಲ ವಿಧದ ನಮ್ಮ ಪೂಜೆಯ, ಉಪವಾಸದ, ಸಪ್ತಶತಿ ಪಾರಾಯಣದ, ಅಖಂಡ ದೀಪ ಪ್ರಜ್ವಲನೆಯ ಪೂರ್ಣ ಪುಣ್ಯಫಲವು ಪ್ರಾಪ್ತಿಯಾಗುತ್ತದೆ. ನವಭಿಹಿ ಲಭ್ಯತೆ ಭೂಮಿಂ ಐಶ್ವರ್ಯಂ ಲಭತೆ ನನು. 9 ದಿವಸಗಳಲ್ಲಿ 9 ರೀತಿಯ ದುರ್ಗಾರೂಪಗಳ ಪೂಜೆಯ ನಂತರ 9 ರೂಪದ ದೇವಿಯ ರೂಪಗಳನ್ನು ಪ್ರತ್ಯೇಕ ಕನ್ಯೆಯರಲ್ಲಿ ನಾವು ಚಿಂತಿಸಿ ಆವಾಹನೆ ಮಾಡಿ ಅವರಿಗೆ ಬೇಕಾದ ವಸ್ತುಗಳನ್ನು ಕೊಟ್ಟು ಪೂಜೆ ಮಾಡುವುದರಿಂದ ಈ ರೀತಿಯ ಕನ್ಯಾ ಪೂಜೆಯಿಂದ ನಮ್ಮ ಎಲ್ಲ ರೀತಿಯ ದೋಷಗಳು ನಿವಾರಣೆಯಾಗಿ ನವವಿಧವಾದ ಐಶ್ವರ್ಯಗಳು ನಮಗೆ ಪ್ರಾಪ್ತಿಯಾಗುತ್ತದೆ, ಎಲ್ಲ ಮನಸ್ಸಿನ ಅಭೀಷ್ಟಗಳು ಪ್ರಾಪ್ತಿಯಾಗುತ್ತದೆ. 9 ದಿವಸಗಳಲ್ಲಿ ಶ್ರೀದೇವಿಯ 9 ಪ್ರತ್ಯೇಕ ರೂಪದ ಪೂಜೆಯಾದ ನಂತರದ ಚಿಂತನೆ ಆರಾಧನೆಯಿಂದ ಗೃಹ, ವಾಹನ, ಎಲ್ಲ ರೀತಿಯ ಐಶ್ವರ್ಯ, ಸಂಪತ್ತು, ಸೌಭಾಗ್ಯಗಳು ಕೂಡ ಪ್ರಾಪ್ತಿಯಾಗುತ್ತವೆ ಎಂದು ಹೇಳಲಾಗುತ್ತದೆ. ಈ ಪೂಜೆಯಾದ ನಂತರ ಯಾರಿಗೆ ನಾವು ಯಾವ ಕುಮಾರಿಯರಿಗೆ, ಕನ್ಯೆಯರಿಗೆ ಪೂಜೆ ಮಾಡಬೇಕು ಅಂತ ಬಯಸುತ್ತೇವೋ ಅವರು ಶುದ್ಧರಾಗಿ ಪೂಜಾ ಸ್ಥಳದಲ್ಲಿ ಇರಬೇಕು. ಈ 9 ದಿವಸಗಳಲ್ಲಿ 2 ವರ್ಷ ಪ್ರಾಯದ ಕುಮಾರಿಯಿಂದ ಆರಂಭಿಸಿ 10 ವರ್ಷದ ಕುಮಾರಿಯರನ್ನ ಅಂದರೆ ಕನ್ಯೆಯರನ್ನ ನಾವು ಪೂಜಿಸಬಹುದಾಗಿದೆ. ಈ ಕನ್ಯಾ ಪೂಜೆಯ ದುರ್ಗಾರೂಪಗಳ ಹೆಸರುಗಳು 9 ದಿವಸಗಳಲ್ಲಿ ಬೇರೆ ಬೇರೆ ಇದ್ದು ಆ ಎಲ್ಲ ಹೆಸರುಗಳನ್ನು ಈಗ ಹೇಳ್ತಾ ಇದ್ದೇನೆ. ಮೊದಲನೇ ದಿವಸ ಕುಮಾರಿ, ಎರಡನೇ ದಿವಸ ತ್ರಿಮೂರ್ತಿ, ಮೂರನೇ ದಿವಸ ಕಲ್ಯಾಣಿ, ನಾಲ್ಕನೇ ದಿವಸ ರೋಹಿಣಿ, ಐದನೇ ದಿವಸ ಕಾಲಿ, ಆರನೇ ದಿವಸ ಚಂಡಿಕಾ, ಏಳನೇ ದಿವಸ ಶಾಂಭವಿ, ಎಂಟನೇ ದಿವಸ ದುರ್ಗಾ, ಒಂಬತ್ತನೇ ದಿವಸ ಸುಭದ್ರ. ಹೀಗೆ 9 ದಿವಸ 9 ದುರ್ಗೆಯ ರೂಪವನ್ನ ಈ 9 ಕನ್ಯೆಯರಲ್ಲಿ ಆವಾಹನೆ ಮಾಡಿ ಪ್ರತಿ ದಿವಸವೂ ಪೂಜೆ ಮಾಡಬೇಕು. ನವರಾತ್ರಿಯ ಮೊದಲ ದಿವಸ 2 ವರ್ಷದ ಕನ್ನಿಕೆಯನ್ನ ಅವಳಲ್ಲಿ ಕುಮಾರಿಕಾ ಎಂಬ ದುರ್ಗಾ ದೇವಿಯನ್ನ ಆವಾಹನೆ ಮಾಡಿಕೊಳ್ಳಬೇಕು. 2 ವರ್ಷದ ಕನ್ಯೆಯನ್ನ ಮಣೆಯಲ್ಲಿ ಕುಳ್ಳಿರಿಸಿ ಅವಳ ತಲೆಗೆ ಅಕ್ಷತೆಯನ್ನು ಹಾಕಿ ಮೊದಲು ಈ ಮಂತ್ರವನ್ನ ಹೇಳಬೇಕು. ಜಗತ್ಪೂಜ್ಯೆ ಸರ್ವವಂದ್ಯೆ ಸರ್ವಶಕ್ತಿ ಸ್ವರೂಪಿಣಿ ಪೂಜಾಂ ಗೃಹಾಣ ಕೌಮಾರಿ ಜಗನ್ಮಾತರ್ ನಮೋಸ್ತುತೆ. ಇನ್ನೊಮ್ಮೆ ಮಂತ್ರವನ್ನು ಹೇಳುತ್ತೇನೆ. ಜಗತ್ಪೂಜ್ಯೆ ಸರ್ವವಂದ್ಯೆ ಸರ್ವಶಕ್ತಿ ಸ್ವರೂಪಿಣಿ ಪೂಜಾಂ ಗೃಹಾಣ ಕೌಮಾರಿ ಜಗನ್ಮಾತಃ ನಮೋಸ್ತುತೆ ಎಂದು ಕುಮಾರಿ ರೂಪದ ಶ್ರೀ ದೇವಿ ಮಾತೆಯನ್ನ ಆ ಕನ್ಯೆಯಲ್ಲಿ ಅಕ್ಷತೆ ಹಾಕಿ ಆವಾಹನೆ ಮಾಡಿಕೊಂಡು ಅವಳಿಗೆ ಗಂಧ, ಚಂದನ, ಅರಶಿನ, ಕುಂಕುಮ, ಹೂಗಳಿಂದ ಅಲಂಕರಿಸಿ ಅವಳಿಗೆ ಇಷ್ಟವಾದ ಬಟ್ಟೆ ಅಥವಾ ವಸ್ತುಗಳನ್ನು, ಸಿಹಿ ತಿಂಡಿಗಳನ್ನು ಕೊಟ್ಟು ಆರತಿ ಬೆಳಗಿ ನಮಸ್ಕರಿಸಬೇಕು. ಅದಾದ ನಂತರ ಪುನಃ ಆ ಹುಡುಗಿಯ ತಲೆಗೆ ಅಕ್ಷತೆಯನ್ನು ಹಾಕಿ ಶ್ರೀದೇವಿಯ ರೂಪವನ್ನು ಉದ್ವಾಸನೆ ಮಾಡಬೇಕು. ಶ್ರೀ ಕುಮಾರಿ ರೂಪ ದುರ್ಗಾದೇವಿಯೇ ನಮಃ ಯಥಾಸ್ಥಾನ ಉದ್ವಾಸಯಾಮಿ ಎಂದು ಅಕ್ಷತೆ ಕಾಳ ಹಾಕಿ ಎಬ್ಬಿಸಬೇಕು. ಹೀಗೆ ಎರಡನೇ ದಿವಸವು ಪೂಜೆಯಾದ ನಂತರ 3 ವರ್ಷ ಪ್ರಾಯದ ತ್ರಿಮೂರ್ತಿ ಎಂಬ ದುರ್ಗಾರೂಪವನ್ನು, ಮೂರನೇ ದಿವಸದ ಪೂಜೆಯ ನಂತರ 4 ವರ್ಷ ಪ್ರಾಯದ ಕಲ್ಯಾಣಿ ಎಂಬ ರೂಪದ ದುರ್ಗಾದೇವಿಯನ್ನ, ಐದನೇ ದಿನದ ಪೂಜೆಯ ನಂತರ 5 ವರ್ಷ ಪ್ರಾಯದ ರೋಹಿಣಿ ಎಂಬ ದುರ್ಗಾರೂಪವನ್ನು, ಐದನೇ ದಿವಸದ ಪೂಜೆಯ ನಂತರ 6 ವರ್ಷದ ಕಾಲಿ ಎಂಬ ದುರ್ಗಾರೂಪವನ್ನು, ಆರನೇ ದಿವಸದ ಪೂಜೆಯ ನಂತರ 7 ವರ್ಷ ಪ್ರಾಯದ ಚಂಡಿಕಾ ಎಂಬ ದುರ್ಗಾ ರೂಪದ ಶ್ರೀದೇವಿಯನ್ನ ಕನ್ಯೆಯಲ್ಲಿ ಆವಾಹನೆ ಮಾಡಿ ಪೂಜಿಸಬೇಕು. 7ನೇ ದಿವಸದ ಪೂಜೆಯ ನಂತರ 8 ವರ್ಷ ಪ್ರಾಯದ ಶಾಂಭವಿ ಎಂಬ ರೂಪದ ದುರ್ಗಾ ರೂಪವನ್ನು ಕನ್ಯೆಯಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡಬೇಕು. 8ನೇ ದಿವಸ 9 ವರ್ಷ ಪ್ರಾಯದ ಕುಮಾರಿಯಲ್ಲಿ ಶ್ರೀ ದುರ್ಗಾ ಎಂಬ ಜಗನ್ಮಾತೆಯ ರೂಪವನ್ನು ಆವಾಹನೆ ಮಾಡಿಕೊಂಡು ಪೂಜೆ ಮಾಡಬೇಕು. 9ನೇ ದಿವಸ ಮಹಾನವಮಿಯ ಪೂಜೆಯ ನಂತರ 10 ವರ್ಷ ಪ್ರಾಯದ ಭದ್ರಾ ಎಂಬ ದುರ್ಗಾ ರೂಪವನ್ನು ಕನ್ಯೆಯಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡಿಕೊಂಡು ಅವರಿಗೆ ಬೇಕಾದ ಇಷ್ಟವಾದ ಬಟ್ಟೆ ಅಥವಾ ವಸ್ತುಗಳನ್ನು, ಸಿಹಿ ತಿಂಡಿಗಳನ್ನು ಕೊಟ್ಟು ಪೂಜಿಸಬೇಕು. ಪ್ರತಿ ದಿವಸವೂ 2 ವರ್ಷ ಪ್ರಾಯದ ಹುಡುಗಿಯಿಂದ ಆರಂಭಿಸಿ 10 ವರ್ಷದವರೆಗಿನ ಕನ್ಯೆಯರನ್ನ ಪ್ರತ್ಯೇಕವಾಗಿ ಪೂಜಿಸಬೇಕು. ಹೆಣ್ಣು ಮಕ್ಕಳ ಪ್ರಾಯವು ಮೊದಲ ದಿವಸದಲ್ಲಿ, ಎರಡನೇ ದಿವಸದಲ್ಲಿ 2ಕ್ಕಿಂತ ಹೆಚ್ಚಾದರೂ ಯಾವುದು ತೊಂದರೆ ಇಲ್ಲ. ಆದರೆ ಪ್ರಥಮ ದಿವಸದ ಪೂಜೆಗಿಂತ 9ನೇ ದಿವಸದ ಪೂಜೆಯವರೆಗೆ ಹೆಣ್ಣು ಮಕ್ಕಳ ಪ್ರಾಯವು ಮೊದಲನೇ ದಿನಕ್ಕಿಂತ ಹೆಚ್ಚೇ ಆಗಿದ್ದರೆ ಉತ್ತಮ, ಹೊರತು ಕಡಿಮೆಯಾಗಿರಬಾರದು. ಆದರೆ ಕನ್ಯಾ ಪೂಜೆಗೆ ಅಥವಾ ಕುಮಾರಿ ಪೂಜೆಗೆ 10ನೇ ವರ್ಷಕ್ಕಿಂತ ಹೆಚ್ಚಿನ ಪ್ರಾಯದ ಕನ್ನಿಕೆಯರು ಖಂಡಿತವಾಗಿ ಪ್ರಶಸ್ತರಲ್ಲ. ನವರಾತ್ರಿಯ ಕಾಲದಲ್ಲಿ ನಡೆಸುವ ಈ ಮಹತ್ವದ ಕಾರ್ಯಕ್ಕೆ ಕನ್ಯೆಯರನ್ನ ಆ ಕನ್ಯಾ ಪೂಜೆಯನ್ನ ಮಾಡುವುದು ಅಷ್ಟು ಅಗತ್ಯ ಆಗಿರುವುದರಿಂದ ಈ ವಿಡಿಯೋವನ್ನು ತಮಗೆ ನಾನು ನೀಡುತ್ತಾ ಇದ್ದೇನೆ. ಆವಾಹನೆ ಮತ್ತು ಉದ್ವಾಸನೆಯ ಸಮಯದಲ್ಲಿ ಆ ಪ್ರತ್ಯೇಕ ದೇವಿಯ ರೂಪವನ್ನು ಹೇಳುತ್ತಾ ಪೂಜಾ ವಿಧಿಯನ್ನ ಆ ಮಂತ್ರಗಳನ್ನು ಹೇಳುತ್ತಾ ನಡೆಸಬೇಕು. ಇನ್ನು ವಿಶೇಷವಾಗಿ ಸುಮಂಗಲಿಯರಿಗೆ ಬಾಗಿನ, ಸೀರೆ, ಬಳೆ, ಮಂಗಲ ವಸ್ತುಗಳನ್ನು ಕೊಟ್ಟು ಈ 9 ದಿವಸಗಳಲ್ಲಿ ಅವಶ್ಯವಾಗಿ ಪೂಜಿಸಬಹುದಾಗಿದೆ. ದಾನ ಕೊಡುವಾಗ, ಪೂಜೆ ಮಾಡುವಾಗ ನಾನು ಹಿಂದೆ ಹೇಳಿದ ಜಗತ್ಪೂಜ್ಯೆ ಜಗನ್ಮಾತಃ ಎಂಬ ಈ ಮಂತ್ರವನ್ನು ಸುಮಂಗಲಿಯರಿಗೂ ದಾನ ಕೊಡುವಾಗ ಹೇಳಬಹುದು. ವೀಕ್ಷಕರೇ, ನವರಾತ್ರಿಯಲ್ಲಿ ವಿಧಿವತ್ತಾಗಿ ನಾವು ಜಗನ್ಮಾತೆಯ ಪೂಜೆಯನ್ನು ನಡೆಸುವುದಾದರೆ ಈ ರೀತಿಯ ಕನ್ಯಾ ಪೂಜೆ ಅಥವಾ ಕುಮಾರಿ ಪೂಜಾ ವಿಧಾನವು ಅತ್ಯಂತ ಅವಶ್ಯ ಕರ್ತವ್ಯವಾಗಿದೆ. ಒಂದು ವೇಳೆ ಪ್ರತಿ ದಿವಸದಲ್ಲಿ ಬೇರೆ ಬೇರೆ ಪ್ರಾಯದ ಕನ್ಯೆಯರನ್ನ, ಕುಮಾರಿಯರನ್ನ ಪೂಜೆ ಮಾಡಲು ಆಗದ ಪಕ್ಷದಲ್ಲಿ ಮಹಾನವಮಿಯ ಕೊನೆಯ ದಿವಸವೇ 9 ಪ್ರಾಯದ ಮಕ್ಕಳನ್ನು ಕೂಡಿಸಿ ಆ ಹೆಣ್ಣು ಮಕ್ಕಳಿಗೆ ಬೇಕಾಗಿರತಕ್ಕಂಥ ಆ ಸಿಹಿ ತಿಂಡಿಗಳನ್ನು, ಬಟ್ಟೆಗಳನ್ನು ಕೊಟ್ಟು ನಾವು ಕನ್ಯಾ ಪೂಜೆಯನ್ನು ನಡೆಸಬಹುದಾಗಿದೆ.
ಕಡೆಯ ಪಕ್ಷ ನಮಗೆ 9 ಕನ್ಯಕರಿಗೆ ಪೂಜೆಯನ್ನ ಮಾಡಲು ಆಗದ ಪಕ್ಷದಲ್ಲಿ, 10 ಕನ್ಯಕರಿಗೆ ಪೂಜೆಯನ್ನ ಮಾಡಲು ಆಗದ ಪಕ್ಷದಲ್ಲಿ ಒಂದೇ ಕನ್ಯೆಯಲ್ಲಿ 9 ದುರ್ಗಾರೂಪಗಳನ್ನು ಚಿಂತನೆ ಮಾಡಿ ಅವಳಿಗೆ ಬೇಕಾದ ವಸ್ತ್ರಗಳನ್ನು, ವಸ್ತುಗಳನ್ನು ಕೊಟ್ಟು ನಾವು ಕನ್ಯಾ ಪೂಜೆಯನ್ನು ನಡೆಸಬಹುದಾಗಿದೆ. ಹೀಗೆ ಶ್ರದ್ಧಾಭಕ್ತಿಯಿಂದ 9 ದಿವಸ ನಾವು ಮಾಡತಕ್ಕಂಥ ನವರಾತ್ರಿ ವ್ರತದ ಪೂರ್ಣ ಫಲಪ್ರಾಪ್ತಿಯಾಗಲು 9 ಕನ್ಯೆಯರನ್ನು ಪೂಜಿಸುವುದು ಅಥವಾ 9 ದುರ್ಗೆಯರ ರೂಪವನ್ನು ಚಿಂತಿಸಿ ಒಂದೇ ಕನ್ಯೆಯಲ್ಲಿ ಆದರೂ ಕೂಡ ನಾವು ಪೂಜೆ ಮಾಡುವುದು ಅತ್ಯಂತ ಮುಖ್ಯವಾಗಿದೆ ಎಂಬುದಾಗಿ ಹೇಳುತ್ತಾ ನಿಮಗೆಲ್ಲರಿಗೂ ಕೂಡ ಆ ದುರ್ಗಾಂತರ್ಗತ ಲಕ್ಷ್ಮೀ ನರಸಿಂಹನ ಕೃಪೆಯಾಗಲಿ ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.